Hi, welcome to Bhumikabharath Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು Madikeri dasara ಬಗ್ಗೆ ಕೆಲವೊಂದನ್ನು ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಭಾರತದ ಕರ್ನಾಟಕ ರಾಜ್ಯದ ಮಡಿಕೇರಿ ನಗರದಲ್ಲಿ ದಸರಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದಕ್ಕೆ 100 ವರ್ಷಗಳ ಇತಿಹಾಸವಿದೆ. Madikeri dasaraವು 10 ದಿನಗಳ ಆಚರಣೆಯಾಗಿದ್ದು, ಇದನ್ನು 4 ಕರಗಗಳು ಮತ್ತು 10 ಮಂಟಪಗಳು ಸುರರು ಅಂದರೆ ದೇವತೆಗಳು ಅಸುರರನ್ನು ಅಂದರೆ ರಾಕ್ಷಸರನ್ನು ಕೊಲ್ಲುವುದನ್ನು ಚಿತ್ರಿಸುತ್ತದೆ. ಇತಿಹಾಸ ಏನಂದರೆ, ಮಡಿಕೇರಿಯ ಜನರು ಹಲವು ವರ್ಷಗಳ ಹಿಂದೆ ಕಾಯಿಲೆಯಿಂದ ಬಳಲುತ್ತಿದ್ದರು ಎಂಬುದು ಜನಪದ. ಆಗ ಮಡಿಕೇರಿ ರಾಜರು ಮಾರಿಯಮ್ಮ ಹಬ್ಬವನ್ನು ಪ್ರಾರಂಭಿಸಿದರು. ನಂತರ ಮಾರಿ ಹಬ್ಬವನ್ನು ಆಚರಿಸಲಾಯಿತು. ಮಹಾಲಯ ಅಮಾವಾಸ್ಯೆಯ ಮರುದಿನವೇ ಹಬ್ಬ ಆರಂಭವಾಗುತ್ತದೆ. ಹೀಗಾಗಿ ದಸರಾ 4 ಕರಗಗಳೊಂದಿಗೆ ಆರಂಭವಾಗುತ್ತದೆ. ಪಟ್ಟಣದಲ್ಲಿ 4 ಮಾರಿಯಮ್ಮ ದೇವಾಲಯಗಳಿವೆ. 1 ದಂಡಿನ ಮಾರಿಯಮ್ಮ, 2 ಕಂಚಿ ಕಾಮಾಕ್ಷಮ್ಮ, 3 ಕುಂದೂರು ಮೊಟ್ಟೆಯಮ್ಮ, ಶ್ರೀ ಚೌಟಿ ಮಾರಿಯಮ್ಮ ಮತ್ತು ಕೋಟೆ ಮಾರಿಯಮ್ಮ. ಈ ಪ್ರತಿಯೊಂದು ಮಾರಿಯಮ್ಮ ದೇವಾಲಯವು ಕರಗವನ್ನು ಹೊಂದಿದೆ. ಇದು ನವರಾತ್ರಿಯ ಮೊದಲ ದಿನದಂದು ಪ್ರಾರಂಭವಾಗುತ್ತದೆ. ಈ 4 ಕರಗಗಳು ಪಟ್ಟಣದ ಶಕ್ತಿ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ಕರಗ ಎಂದರೆ ತಲೆಯ ಮೇಲೆ ಪಾತ್ರೆಯನ್ನು ಒಯ್ಯುವುದು. ಅದರಲ್ಲಿ ಅಕ್ಕಿ, 9 ಬಗೆಯ ಧಾನ್ಯಗಳು ಅಂದರೆ ನವಧಾನ್ಯಗಳು, ಹೋಳಿಗೆಯನ್ನು ತುಂಬಿಸಿ ಮತ್ತು ಪಾತ್ರೆಯನ್ನು ಆಕರ್ಷಕವಾಗಿ ಅಲಂಕರಿಸಲಾಗುತ್ತದೆ. ಈ ಕರಗಗಳು ದಸರಾದ 5 ದಿನ ಮಡಿಕೇರಿ ನಗರದ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಂಚರಿಸಲಿವೆ. Madikeri dasaraದ ಪ್ರಮುಖ ಆಕರ್ಷಣೆ ಎಂದರೆ 10 ದೇವಸ್ಥಾನಗಳಿಂದ ಮಂಟಪಗಳ ಮೆರವಣಿಗೆ. ಮೆರವಣಿಗೆಯು ವಿಜಯದಶಮಿಯ 9ನೇ ರಾತ್ರಿಯಲ್ಲಿ ಪ್ರಾರಂಭವಾಗಿ ವಿಜಯದಶಮಿಯ 10ನೇ ಬೆಳಗ್ಗೆ ಕೊನೆಗೊಳ್ಳುತ್ತದೆ. ಇಂದಿನ ದಿನಗಳಲ್ಲಿ ವಿಗ್ರಹಗಳ ಚಲನೆಯು ವೀಕ್ಷಿಸಲು ತುಂಬ ಆಕರ್ಷಕವಾಗಿದೆ. ಮಂಟಪದಲ್ಲಿರುವ ಎಲ್ಲ ವಿಗ್ರಹಗಳು ನಿರ್ದಿಷ್ಟ ಮಂಟಪಕ್ಕೆ ಅಳವಡಿಸಿಕೊಂಡ ಕಥೆಗೆ ಸಂಬಂಧಿಸಿದಂತೆ ತನ್ನದೇ ಆದ ಚಲನೆಯನ್ನು ಹೊಂದಿರುತ್ತದೆ. ಈ ಮೆರವಣಿಗೆಯನ್ನು ವೀಕ್ಷಿಸಲು ರಾತ್ರಿಯಿಡೀ ಲಕ್ಷಾಂತರ ಜನರು ತಮ್ಮ ಮನೆಗಳಿಂದ ದೂರವಿರುತ್ತಾರೆ. ಮೊದಲ 3 ಅತ್ಯುತ್ತಮ ಅಲಂಕೃತ ಮಂಟಪಗಳಿಗೆ Madikeri dasara ಸಮಿತಿಯಿಂದ ವಿಶೇಷ ಆಕರ್ಷಣೆ ಬಹುಮಾನವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಈ ವ್ಲಾಗ್ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ.